ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ಇಂಟ್ರೆಸ್ಟ್ ಇಲ್ಲ, ಕಷ್ಟ ಅಂತ ಏನು ಹೇಳ್ತಾ ಇದ್ದೀರಿ, ಅವ್ರಿಗೆಲ್ಲ ಈ ಇವತ್ತಿನ ವಿಡಿಯೋ ಒಂದು ಮುಖ್ಯವಾದ್ದು ಅಂತ ಅನ್ಕೋತೀನಿ. ಕೊನೆಯವರೆಗೂ ಮಿಸ್ ಮಾಡದೆ ಈ ವಿಡಿಯೋನ ನೋಡ್ತಾ ಹೋಗಿ. ನಿಮಗೆ ಮ್ಯಾಥ್ಸ್ ಬಗ್ಗೆ ಇಂಟ್ರೆಸ್ಟ್ ಬರೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆಂದ್ರೆ ಇವತ್ತು ಒಬ್ಬ ಗಣಿತಜ್ಞನ, ಅಂದ್ರೆ ಮ್ಯಾಥಮೆಟಿಷಿಯನ್ನ ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀವಿ. ಅವ್ರ ಪರಿಚಯ ಹೇಳೋದಕ್ಕೂ ಮುಂಚೆ ಒಂದು ಮ್ಯಾಥಮೆಟಿಕ್ಸ್ ಕೊಟೇಶನ್ ಹೇಳ್ತಾ ಇದ್ದೀನಿ. ಅದೇನಂದ್ರೆ, if you are solving maths problems today, you might be solving the world problems tomorrow. ಇವತ್ತು ನಾವು ಪ್ರಾಬ್ಲಮ್ ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಹೋದ್ರೆ ಮುಂದೆ ಒಂದು ಪ್ರಪಂಚದ ಒಂದು ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತೀವಿ. ಇವತ್ತು ನಾನು ನಿಮಗೆ ಪರಿಚಯಿಸ್ತಿರೋ ಒಬ್ಬ ಮ್ಯಾಥಮೆಟಿಷಿಯನ್ ನೇಮ್ ಏನು ಅಂದ್ರೆ ತ್ರಪಿತ್ ಬನ್ಸಾಲ್ ಅಂತೇಳಿ. ಇವರು ಒಬ್ರು I I T ನಲ್ಲಿ ಓದಂತರು. ಅವರು ಅಸೆಂಚರ್ ಇಂದ ಮೆಟಾ ಸೂಪರ್ ಲ್ಯಾಬ್ಗೆ ಯಾವ ತರ ಅವ್ರ ಜರ್ನಿ ಇತ್ತು ಅನ್ನೋದ್ರ ಬಗ್ಗೆ, ಇಲ್ಲ ಅವರ ರಿಯಲ್ ಲೈಫ್ ಬಗ್ಗೆ ಇಂದು ನಿಮ್ಗೆ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀನಿ. ತ್ರಪಿತ್ ಬನ್ಸಾಲಿ ಅವರು ಎ ಐ ರಿಸರ್ಚರ್ ಅಂತ ಕರೀತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ರಿಸರ್ಚರ್. ಅವರು ರೀಸೆಂಟ್ ಆಗಿ ಮೆಟಾ ಸೂಪರ್ ಲ್ಯಾಬ್ ಇಂಟೆಲಿಜೆನ್ಸ್ ಟೀಮ್ಗೆ ಜಾಯಿನ್ ಆಗ್ತಾರೆ. ಅವರ ಸ್ಯಾಲ್ರಿನ ಸ್ವಲ್ಪ ಗಮನ ಇಟ್ಟು ಕೇಳ್ಬೇಕು ನೀವು. ಏಯ್ಟ್ ಹಂಡ್ರೆಡ್ ಕ್ರೋರ್ಸ್ ಪ್ಯಾಕೇಜ್ಗೆ ಮೆಟಾ ಸೂಪರ್ ಲ್ಯಾಬ್ ಟೀಮ್ಗೆ ಜಾಯಿನ್ ಆಗಿದ್ದಾರೆ. ಅವರ ಸ್ಯಾಲ್ರಿ ಪ್ಯಾಕೇಜ್ ಬಂದು rupees eight hundred crore plus. ಯಾಕೆಂದ್ರೆ ಡಾಲರ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಹಂಡ್ರೆಡ್ ಮಿಲಿಯನ್ ಡಾಲರ್ಸ್ ಅಂತ ಹೇಳ್ತೀವಿ. ಇಂಡಿಯನ್ ಕರೆನ್ಸಿಗೆ ಬಂದ್ರೆ more than eight hundred crores ಪ್ಯಾಕೇಜ್ಗೆ join ಆಗಿದ್ದಾರೆ ಮೆಟಾ ಸೂಪರ್ ಇಂಟೆಲಿಜೆನ್ಸ್ ಟೀಮ್ಗೆ. ಅವರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಇವರೊಬ್ರು I I T graduate. ಅಂದ್ರೆ I I ಟಿದಲ್ಲಿ B S M S course ನ ಮಾಡ್ತಾರೆ. ಅಂದ್ರೆ Bachelor of Science and Master of Science in mathematics ಅಲ್ಲಿ ಮಾಡ್ತಾರೆ. ಅಂದ್ರೆ ಡಿಗ್ರಿ ಮತ್ತೆ ಮಾಸ್ಟರ್ ಡಿಗ್ರಿನ ಮ್ಯಾಥಮೆಟಿಕ್ಸ್ ಅಲ್ಲಿ ಮಾಡ್ತಾರೆ. ಅದು ಮುಗಿದ ತಕ್ಷಣ ಓಪನ್ ಆಲ್ ರಿಸರ್ಚರ್ ಆಗಿ ಜಾಯಿನ್ ಆಗ್ತಾರೆ. ಅದರಲ್ಲಿ ಈ chat G P T reasoning backbone ಆಗಿ ಕೆಲಸ ಮಾಡ್ತಾರೆ. ಅದಾದ ನಂತರ ಇವರು ಮೆಟಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ಗೆ ಜಾಯಿನ್ ಆಗ್ತಾರೆ. ಇವರ ಜರ್ನಿ ನೋಡ್ತಾ ಹೋದ್ರೆ, ನಾನು ಹೇಳಿದ್ನಲ್ಲ, B S M S mathematics ನಲ್ಲಿ ಕಾನ್ಪುರ್ ಅಲ್ಲಿ I I T Kanpur ಅಲ್ಲಿ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿವರೆಗೂ ಐದು ವರ್ಷ ಮ್ಯಾಥಮೆಟಿಕ್ಸ್ ನ ಸತತವಾಗಿ ಕಲಿತಾರೆ. ಅದಾದ ನಂತರ ಲಾಜಿಕ್ ಬಗ್ಗೆ, ಎಕ್ಸ್ಪ್ಲೋರಿಂಗ್ ಲಾಜಿಕ್ ಮತ್ತೆ ಬಿಲ್ಡಿಂಗ್ ಮಾಡೆಲ್ಸ್ ಬಗ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೆ. ಅದು ಮುಗಿದ ತಕ್ಷಣ ಎರಡ್ ಸಾವಿರದ ಹದಿಮೂರಲ್ಲಿ ಅಸೆಂಚರ್ಗೆ ಡಾಟಾ ಅನಾಲಿಸ್ಟ್ ಆಗಿ ಜಾಯಿನ್ ಆಗ್ತಾರೆ. ಅದು ಅದರಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿ I I S C ಬೆಂಗಳೂರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಸರ್ಚರ್ ಆಗಿ ಬೈಸಿನ್ ಮಾಡೆಲ್ಸ್ ಅಲ್ಲಿ ಜಾಯಿನ್ ಆಗ್ತಾ ಹೋಗ್ತಾರೆ. ಅದಾದ ನಂತರ ಅವರ ಜರ್ನಿ ಹಿಂಗೆ ಮುಂದುವರಿತದೆ. ಇಂಟರ್ನ್ಶಿಪ್ ನ ಗೂಗಲ್ ಅಲ್ಲಿ ಮಾಡ್ತಾರೆ, ಫೇಸ್ಬುಕ್ ಅಲ್ಲಿ ಮಾಡ್ತಾರೆ, ಮತ್ತೆ ಮೈಕ್ರೋಸಾಫ್ಟ್, ಓಪನ್ ಆಲ್ ಈ ತರ ದೊಡ್ಡ ದೊಡ್ಡ ಕಂಪ್ನಿನಲ್ಲಿ ಇಂಟರ್ನ್ಶಿಪ್ ನ ಮಾಡ್ತಾ ಹೋಗ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಅಲ್ಲಿ ಅವರು ಮೆಟಾ ಇಂಟೆಲಿಜೆನ್ಸ್ ಲ್ಯಾಬ್ಗೆ ಜಾಯಿನ್ ಆಗ್ತಾರೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ಚಾಟ್ ಜಿ ಪಿ ಟಿ ನಲ್ಲಿ ಇರ್ತಾರೆ. ಅಲ್ಲಿಂದ ಈ ಮೆಟಾ ಮೆಟಾದಲ್ಲಿ ಒಂದು ದೊಡ್ಡ ರಿಕ್ರೂಟ್ಮೆಂಟ್ ಆಗ್ತಾ ಇರತ್ತೆ. ಅಲ್ಲಿ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ಗೆ ಇವರು ಜಾಯಿನ್ ಆಗ್ತಾರೆ. ಇವರು ಜಾಯಿನ್ ಆಗ್ಬೇಕಾದ್ರೆ ಆ ರಿಪೋರ್ಟಿಂಗ್ ಸೈನ್ ಅಲ್ಲಿ ಮೆನ್ಷನ್ ಆಗಿರುತ್ತೆ ಇವರ package hundred million dollars or Indian rupees ಅಲ್ಲಿ ಬಂದ್ರೆ nearly rupees eight hundred crore plus, nearly eight sixty crores ಅಂತ ಬೇಕಾದ್ರೂ ನೀವು ತಿಳ್ಕೊಬೋದು. ಹಾಗೆ ಅವರು ಮೆಟಾ ಇಂಟೆಲಿಜೆನ್ಸ್ ಲ್ಯಾಬ್ಗೆ ಟೀಮ್ಗೆ ಜಾಯಿನ್ ಆಗ್ತಾರೆ. ಇದು ಒಂದು ಒಬ್ಬ ಮ್ಯಾಥಮೆಟಿಷಿಯನ್ ತಗೊಂತಾ ಇರೋ ಹೈಯೆಸ್ಟ್ ಸ್ಯಾಲ್ರಿ ಅಂತಾನು ನಾವು ಹೇಳ್ತಾ ಹೋಗ್ಬೋದು. ಇವರು ಬರ್ದಂತ ತುಂಬಾ ಪಬ್ಲಿಷನ್ಸ್ ಪಬ್ಲಿಷ್ ಮಾಡಿದ್ದಾರೆ ರಿಸರ್ಚ್ ಬಗ್ಗೆ. ಅವರು ಟಾಪ್ ಕಾನ್ಫರೆನ್ಸ್ಗಳಲ್ಲಿ ಮಾತಾಡಿದ್ದಾರೆ. Neuro I P S, E N L P ಅಲ್ಲಿ, I C L R ಅಲ್ಲಿ ಇವ್ರದ್ದು ತುಂಬಾ ಪಬ್ಲಿಷ್ ಆಗಿದಾವೆ ಇವ್ರ ರಿಸರ್ಚ್ ಪೇಪರ್ಸ್. ಅವಾರ್ಡ್ಸ್ ಸಹ ಬಂದಿದೆ. Meta learning for continuous adaptation won for the best ಅಂತೇಳಿ I C L R ಅಲ್ಲಿ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಅವಾರ್ಡ್ ಸಿಕ್ಕಿದೆ. ಬೆಸ್ಟ್ ಪೇಪರ್ ಅವಾರ್ಡ್ ಇವ್ರಿಗೆ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಸಿಕ್ಕಿದೆ I C L R ಅಲ್ಲಿ. ತುಂಬಾ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ. Model known as A O one ಅಂತ ಹೇಳಿ ಅದ್ರ ಬಗ್ಗೆ ಒಂದು ತುಂಬಾ ಉತ್ತಮವಾದ ಪೇಪರ್ ರಿಸರ್ಚ್ ಆಗಿದೆ ಅದು. ಈ ತರ ತುಂಬಾ ಒಬ್ಬ ಮ್ಯಾಥಮೆಟಿಷಿಯನ್ ಮಾಡಿರೋ ಅಂತ ಸಾಧನೆಗಳ ಬಗ್ಗೆ, ಅದರಲ್ಲೂ ಇಂಡಿಯಾದವರು ಇವತ್ತು ಬೇರೆ ದೇಶದವರೆಲ್ಲ ಅವ್ರ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ತಿಳ್ಕೊತಾ ಇದ್ದಾರೆ. ಆ ದೊಡ್ಡ ಮಟ್ಟಕ್ಕೆ ಒಬ್ಬ ಮ್ಯಾಥಮೆಟಿಷಿಯನ್ ಬೆಳೆದಿದ್ದಾರೆ.
ಅದೇ ರೀತಿ ಬಿಲ್ ಗೇಟ್ಸ್ ಏನ್ ಹೇಳ್ತಾರೆ ಅಂದ್ರೆ, mathematics is the key to understand artificial intelligence. ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಅಂಡರ್ಸ್ಟ್ಯಾಂಡ್ ಮಾಡ್ಬೇ ಅಂಡರ್ಸ್ಟ್ಯಾಂಡ್ ಆಗೋದು ಮತ್ತೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದು ಒಂದು ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಷಿಯನ್ ಇಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. Bedrock of understanding the artificial intelligence is a rooted in mathematics. Mathematics ಇದಕ್ಕೆಲ್ಲ ಪ್ರತಿಯೊಂದಕ್ಕೂ ರೂಟ್ ಅಂತ ಹೇಳ್ತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ. He expressed a concern that programs without a strong mathematical foundation may struggle to the grasp of, grasp the deeper concepts behind the technologies with the work. ಪ್ರತಿಯೊಂದು artificial intelligence, Meta, Chat G P T ಇವೆಲ್ಲದನ್ನು ಒಂದು ಮ್ಯಾಥಮೆಟಿಕ್ಸ್ ಇಂದ ಮಾತ್ರ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕಾಗೋದು. ಅದು ಅಲ್ಗಾರಿತಮ್, ಮ್ಯಾಥಮೆಟಿಕ್ಸ್ ಅಲ್ಗಾರಿತಮ್ ಇಂದ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇದು ಒಂದು ಉತ್ತಮವಾದ ಬೆಳವಣಿಗೆ ಅಂತೀನಿ. ಏನೆಲ್ಲ ಈ ಮ್ಯಾಥ್ಸ್ ಅಂದ್ರೆ ಈಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಮ್ಯಾಥ್ಸೇ ಮುಖ್ಯ. ಅದರಲ್ಲಿ ಮ್ಯಾಥ್ಸಿನ ಯಾವ್ಯಾವ ಟಾಪಿಕ್ ಎಲ್ಲ ಬರ್ತವೆ ಅಂತ ಹೇಳಿದ್ರೆ ಲೀನಿಯರ್ ಆಲ್ಜಿಬ್ರಾಸ್ ಬರುತ್ತೆ, ಮೆಟ್ರಿಸಿಸ್ ಇರುತ್ತೆ, ಮೆಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಬರುತ್ತೆ, determinants, eigen values, eigen vectors, calculus, probability, statistics, ಇದೆಲ್ಲವುದ್ರ ಮುಖಾಂತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಕ್ ಆಗ್ತದೆ. ಇದು ಒಂದು ಅವರ ರೋಡ್ ಮ್ಯಾಪ್ ಎಲ್ಲ ನಾವು ಈಗ ಹೇಳ್ತಾ ಹೋಗ್ತಾ ಹೇಳ್ತಿದ್ವಿ. ನೆನಪಿರ್ಲಿ, ಈ ಮ್ಯಾಥಮೆಟಿಕ್ಸ್ ಅಲ್ಲಿ ಇಷ್ಟು ಕಾನ್ಸೆಪ್ಟ್ಸ್ಗಳು ವರ್ಕ್ ಆಗ್ತವೆ. ಅದೇ ರೀತಿ ಮ್ಯಾಥ್ಸ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಯಾವ್ಯಾವ್ದು ಕನೆಕ್ಟ್ ಆಗುತ್ತೆ ಅಂದ್ರೆ ಈ ಲೀನಿಯರ್ ಆಲ್ಜಿಬ್ರಾ ಬಂದು ನ್ಯೂರಲ್ ನೆಟ್ವರ್ಕ್ ಕನೆಕ್ಟ್ ಆಗುತ್ತೆ, ಪ್ರಾಬಬಿಲಿಟಿ ಬಂದು ಲ್ಯಾಂಗ್ವೇಜ್ ಮಾಡೆಲ್ಸ್ಗೆ ಕನೆಕ್ಟ್ ಆಗುತ್ತೆ, ಆಪ್ಟಿಮೈಸೇಷನ್ ಬಂದು ರೀಇನ್ಫೋರ್ಸ್ಮೆಂಟ್ ಲರ್ನಿಂಗ್ ಕನೆಕ್ಟ್ ಆಗುತ್ತೆ, ಲಾಜಿಕ್ ಗ್ರಾಫ್ಸ್ ಬಂದು ರೀಸನಿಂಗ್ ಐಗನ್ ವ್ಯಾಲ್ಯೂಸ್ಗೆ ಕನೆಕ್ಟ್ ಆಗುತ್ತೆ. ನೆನಪಿರ್ಲಿ, ಒಬ್ಬ ಮ್ಯಾಥಮೆಟಿಷಿಯನ್ ಇವತ್ತು ಪ್ರಪಂಚನೇ ಅವನ ಕಡೆ ನೋಡೋ ಹಾಗೆ ಮಾಡಿರೋ ಅಂತ Trapit Bansal ಬಗ್ಗೆ ಇವತ್ತು ನಾವು ಒಂದು ವಿಡಿಯೋ ಮಾಡಿದೀವಿ. ನೆನಪಿರ್ಲಿ, B S M S ಅಂದ್ರೆ bachelor of science master of science ಅಲ್ಲಿ ಮ್ಯಾಥಮೆಟಿಕ್ಸ್ ತಗೊಂಡು ಇವತ್ತು ಒಂದು ವರ್ಷಕ್ಕೆ ಎಂಟ್ನೂರಕ್ಕೂ ಹೆಚ್ಚಕ್ಕೂ ಎಂಟ್ನೂರು ಕೋಟಿಗೂ ಹೆಚ್ಚು ಸ್ಯಾಲ್ರಿ ತಗೋತಾ ಇರೋ ಅಂತ Trapit Bansal ಮೂವತ್ತೆರಡು ವರ್ಷದ ವ್ಯಕ್ತಿ ಒಂದು ಮ್ಯಾಥಮೆಟಿಕ್ಸ್ ಅಲ್ಲಿ ಒಂದು ಉತ್ತಮವಾದ ಸಾಧನೆ ಮಾಡಿದಾನೆ. ಓಪನ್ ಆಲ್ ರಿಸರ್ಚರ್ ಆಗಿ ಜಾಯ್ನ್ ಆಗ್ತಾರೆ, G P chat G P T ನಲ್ಲಿ ವರ್ಕ್ ಮಾಡ್ತಾರೆ ಬ್ಯಾಕ್ ಬೋನ್ ಆಗಿ. ಇವಾಗ ಮೆಟಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ ಅಲ್ಲಿ ಪ್ರಮುಖವಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಜರ್ನಿ ಒಂದು ತುಂಬಾ ಉತ್ತಮವಾದ್ದು. ಯಾರೆಲ್ಲ ಮ್ಯಾಥಮೆಟಿಕ್ಸ್ ಇಂಟ್ರೆಸ್ಟ್ ಇಲ್ಲ ಅಂತಿದ್ದೀರಿ ಅವ್ರಿಗೆ ಇವರು ಸ್ಫೂರ್ತಿಯಾಗಿದ್ದಾರೆ. ಮ್ಯಾಥಮೆಟಿಕ್ಸ್ ಇಲ್ಲ ಅಂದ್ರೆ ಈಗಿನ ಜನಕ್ಕೆ ಬೇಕಾಗಿರೋ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮ್ಯಾಥಮೆಟಿಕ್ಸ್ ಬೇಕೇ ಬೇಕು. ಇದು ಒಂದು ಉತ್ತಮವಾದ ಬೆಳವಣಿಗೆ.
ಒಬ್ಬ ಮ್ಯಾಥಮೆಟಿಷಿಯನ್ ಮಾಡಿರೋ ಅಂತ ಒಂದು ದೊಡ್ಡ ಪ್ರಪಂಚದಲ್ಲೇ ಇವತ್ತು ಹೆಸರು ಮಾಡಿದ್ದಾರೆ. ಯಾವುದೇ ಸಾಫ್ಟ್ವೇರ್ನವ್ರಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ಒಬ್ಬ ಮ್ಯಾಥಮೆಟಿಷಿಯನ್ ತೋರಿಸ್ಕೊಟ್ಟಿದ್ದಾರೆ. ಆ ಅದ್ರ ಬಗ್ಗೆ ಇವತ್ತು ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ಕಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೊಂದು ಎಜುಕೇಶನಲ್ ಚಾನಲ್ಲು. ಮುಂದಿನ education ಬಗ್ಗೆ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.